ನಮಸ್ಕಾರ, ನಾನು PRAJNA JAIN. ನಿಮ್ಮ ನಗರದ ಸುದ್ದಿಗಳನ್ನು ನಿಮ್ಮ ಭಾಷೆಯಲ್ಲಿ ತರುವ Namma Toronto News ಚಾನೆಲ್ಗೆ ಸ್ವಾಗತ. ಇದು ಉತ್ತರ ಅಮೆರಿಕಾದ ಸುದ್ದಿಗಳನ್ನು, ಸಮಾಜದ ಪ್ರಮುಖ ಘಟನೆಗಳನ್ನು ಮತ್ತು ಕನ್ನಡ ಸಮುದಾಯದ ವಿಶೇಷ ಕಾರ್ಯಕ್ರಮಗಳನ್ನು ನಿಮಗೆ ತಲುಪಿಸುವ ಹೊಸ ಮಾಧ್ಯಮ. ಮುಖ್ಯಾಂಶಗಳು. ಕೆನಡಾದಲ್ಲಿ 158ನೇ canada ಡೇ ಆಚರಣೆ. ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ modi ದಶಕಗಳ ನಂತರ ಕೆನಡಾಗೆ ಭೇಟಿ. ಕೆನಡಾದ ಹಲವು ಕನ್ನಡ ಸಂಘಗಳಿಂದ ಪಿಕ್ನಿಕ್ ಹಾಗೂ ಕನ್ನಡ ಶಾಲಾ ವಾರ್ಷಿಕೋತ್ಸವ ಆಚರಣೆ. 15ನೇ ಶತಮಾನದ ಪ್ರಸಿದ್ಧ ದಾಸರು, ಕರ್ನಾಟಕ ಸಂಗೀತದ ಪಿತಾಮಹರೆಂದು ಖ್ಯಾತರಾದ ಶ್ರೀ ಪುರಂದರದಾಸರ ಕುರಿತಾದ ಚಲನಚಿತ್ರ ಹರಿದಾಸರ ದಿನಚರಿ ಮಿಸಿಸಾಗಾ ನಗರದ ಸೆಂಟ್ರಲ್ ಪಾರ್ಕ್ವೇ ಸಿನಿಮಾಸ್ ಚಿತ್ರಮಂದಿರದಲ್ಲಿ ಮೇ 25ರಂದು ಬಿಡುಗಡೆಯಾಯಿತು. Purandara Arts and Cultural Association ಹಾಗೂ ಹೆಜ್ಜೇನು media ಸಹಯೋಗದಲ್ಲಿ ತೆರೆಕಂಡ ಈ ಚಿತ್ರ ತುಂಬಿದ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಂಡು ಪ್ರೇಕ್ಷಕರ ಭಾರೀ ಮೆಚ್ಚುಗೆಗೆ ಪಾತ್ರವಾಯಿತು. ಡಾಕ್ಟರ್ ವಿದ್ಯಾಭೂಷಣ್ ರವರು ಶ್ರೀ ಪುರಂದರದಾಸರ ಪಾತ್ರದಲ್ಲಿ ಅಮೋಘವಾಗಿ ಅಭಿನಯಿಸಿದ್ದಾರೆ. ಜಿಆರ್ಕೆ ಕನ್ನಡ ಶಾಲೆಯ ಪ್ರಪ್ರಥಮ ವಾರ್ಷಿಕೋತ್ಸವವು ಜೂನ್ 7ರಂದು ಗ್ವೆಲ್ಫ್ ನಗರದ ಕಾಲೇಜ್ ಹೈಟ್ಸ್ ಸೆಕೆಂಡರಿ ಸ್ಕೂಲ್ನಲ್ಲಿ ಯಶಸ್ವಿಯಾಗಿ ನಡೆಯಿತು. ಗಣೇಶ ಸ್ತುತಿಯೊಂದಿಗೆ ಆರಂಭವಾದ ಈ ಕಾರ್ಯಕ್ರಮವು ಮಕ್ಕಳಿಂದ ಕೆನಡಾ ರಾಷ್ಟ್ರಗೀತೆ ಹಾಡುಗಾರಿಕೆ, ಶಿಕ್ಷಕ ವೃಂದದವರಿಂದ ಭಾರತದ ರಾಷ್ಟ್ರಗೀತೆ ಹಾಗೂ ಹಚ್ಚೇವು ಕನ್ನಡದ ದೀಪ ಗೀತೆಯ ಹಾಡುಗಾರಿಕೆಯೊಂದಿಗೆ ಮುಂದುವರೆಯಿತು. ನಂತರ ಜಿಆರ್ಕೆ ಕನ್ನಡ ಶಾಲೆಯ ಬಗ್ಗೆ ಪರಿಚಯ, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಪ್ರಮಾಣಪತ್ರ ವಿತರಣೆ, ಹಾಡು, ನೃತ್ಯ ಪ್ರದರ್ಶನಗಳು, ರಸಪ್ರಶ್ನೆ ಮತ್ತು ಆಟಗಳು ಜರುಗಿದವು. ಸುಮಾರು 300 ಜನ ಭಾಗವಹಿಸಿದ ಈ ಕಾರ್ಯಕ್ರಮವು ಲಘು ಉಪಹಾರದೊಂದಿಗೆ ಸಮಾಪ್ತಿಯಾಯಿತು. ಉತ್ತರ ಅಮೆರಿಕಾದ ಗಮಕ ಕಲಾವೇದಿಕೆ ಸಂಸ್ಥೆಯವರು ಜೂನ್ 8ರಂದು ಕಾವ್ಯವಾಚನ ಏರ್ಪಡಿಸಿದ್ದರು. ಕನ್ನಡದ ಪ್ರಖ್ಯಾತ ಕವಿ ಶ್ರೀ ಕುಮಾರವ್ಯಾಸ ವಿರಚಿತ ಕುಮಾರವ್ಯಾಸ ಭಾರತ ಕೃತಿಯ ಶ್ರೀಕೃಷ್ಣ ರಾಯಭಾರ ಪ್ರಸಂಗದ ಮೇಲೆ ಕಾವ್ಯವಾಚನ ಆಧಾರವಾಗಿತ್ತು. ನ್ಯೂಯಾರ್ಕ್ನ ಮೆಟ್ಫರ್ಡ್ ನಗರದಿಂದ ಲೈವ್ ಸ್ಟ್ರೀಮಿಂಗ್ನಲ್ಲಿ ವಾಚನಗಾರ್ತಿ ಶ್ರೀಮತಿ ಸುಧಾ ಸುಬ್ಬಣ್ಣ ಮತ್ತು ವ್ಯಾಖ್ಯಾನಕಾರ ಶ್ರೀ ಯಳ್ಳೇಶ್ಪುರ ದತ್ತಾತ್ರಿಯವರು ಇದನ್ನು ಪ್ರಸ್ತುತಪಡಿಸಿದರು. kannada sangha toronto ಸಂಸ್ಥೆಯ ಕನ್ನಡ ಕಲಿಕೆ ಶಾಲೆಗಳ ವಾರ್ಷಿಕೋತ್ಸವವು ಜೂನ್ 14 ಶನಿವಾರದಂದು ಮಧ್ಯಾಹ್ನ ನಡೆಯಿತು. ಎಸ್ವಿಬಿಎಫ್ನ ಸಭಾಭವನದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ವಾಟರ್ಲೂ ವಿಶ್ವವಿದ್ಯಾನಿಲಯದ ಪ್ರಾಚಾರ್ಯರು ಕನ್ನಡಿಗರಾದ ಡಾಕ್ಟರ್ ನವೀನ್ ಹೆಗ್ಡೆ ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದರು. ಕನ್ನಡ ಕಲಿಕೆಯ ಮಹತ್ವದ ಬಗ್ಗೆ ಮಕ್ಕಳನ್ನು ಉದ್ದೇಶಿಸಿ ಆಡಿದ ಮಾತುಗಳು ಸ್ಫೂರ್ತಿದಾಯಕವಾಗಿತ್ತು. ಮಕ್ಕಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಕಡೆಯಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು.
ಗ್ರ್ಯಾಂಡ್ ರಿವರ್ kannadigaru ಸಂಸ್ಥೆ ವತಿಯಿಂದ ಜಿಆರ್ಕೆ ಪಿಕ್ನಿಕ್ 2025 ವಾಟರ್ಲೂ ಪಾರ್ಕ್ನಲ್ಲಿ ಜೂನ್ 28ರಂದು ಯಶಸ್ವಿಯಾಗಿ ನೆರವೇರಿತು. ಬೆಳಿಗ್ಗೆ 9ರಿಂದ ಸಂಜೆ 6ರವರೆಗೆ ನಡೆದ ಪಿಕ್ನಿಕ್ನಲ್ಲಿ ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರೆಲ್ಲರೂ ಬಲು ಉತ್ಸಾಹದಿಂದ ಪಾಲ್ಗೊಂಡರು. ಬೆಳಿಗ್ಗೆ ಉಪಹಾರದ ನಂತರ ಕ್ರಿಕೆಟ್ ಪಂದ್ಯಾವಳಿ ನಡೆಯಿತು. ಮಧ್ಯಾಹ್ನ ಊಟದ ನಂತರ ಹಿರಿಯರಿಗೆ ಫೈಂಡ್ the leader ಮತ್ತು ಮಕ್ಕಳಿಗೆ ಮ್ಯೂಸಿಕಲ್ ರಿಂಗ್ ಆಟಗಳು ನಡೆದವು. ವಾಲಿಬಾಲ್ ಮತ್ತು ಥ್ರೋಬಾಲ್ ಆಟಗಳನ್ನು ವಯಸ್ಕರು ಆನಂದಿಸಿದರು. ಆಟಗಳು ಮುಗಿದ ನಂತರ ವಿಜೇತರಿಗೆ ಬಹುಮಾನ ವಿತರಣೆ ನಡೆಯಿತು. ಜೂನ್ 28ರಂದು ಕೆಎಸ್ಟಿ ಸಂಸ್ಥೆಯ ವಾರ್ಷಿಕ ಪಿಕ್ನಿಕ್ ಬರ್ಲಿಂಗ್ಟನ್ನ ಹಿಡನ್ ವ್ಯಾಲಿ ಪಾರ್ಕ್ನಲ್ಲಿ ಆಯೋಜಿಸಲಾಗಿತ್ತು. ಸದಸ್ಯರು ಮತ್ತು ಅವರ ಕುಟುಂಬಗಳು ಸಹಜ ಪರಿಸರದಲ್ಲಿ ಒಗ್ಗಟ್ಟಿನಿಂದ ಸಮಯ ಕಳೆಯುವ ಅಪೂರ್ವ ಅವಕಾಶವನ್ನು ಈ ಪಿಕ್ನಿಕ್ ನೀಡಿತು. ಸಮುದಾಯದ ಆತ್ಮೀಯತೆ ಮತ್ತು ಒಗ್ಗಟ್ಟನ್ನು ಉತ್ತೇಜಿಸುವ ಉದ್ದೇಶದಿಂದ ಹಮ್ಮಿಕೊಂಡ ಈ ಕಾರ್ಯಕ್ರಮದಲ್ಲಿ ವಿವಿಧ ಮನರಂಜನಾ ಕಾರ್ಯಕ್ರಮಗಳು, ಆಟಗಳು ಹಾಗೂ ಸವಿಯಾದ ಆಹಾರ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ದಿನವನ್ನು ಉತ್ಸಾಹ ಮತ್ತು ಸಂತೋಷದಿಂದ ಕಳೆದರು. ಜುಲೈ 1ರಂದು ಎಟೋಬಿಕೋಕ್ನ ಸೆಂಟಿನಿಯಲ್ ಪಾರ್ಕ್ನಲ್ಲಿ Canadian Havyaka association of America ಸಂಸ್ಥೆಯ Canada ದಿನಾಚರಣೆ ಮತ್ತು ವಾರ್ಷಿಕ ಪಿಕ್ನಿಕ್ ಅದ್ದೂರಿಯಾಗಿ ನಡೆಯಿತು. ವ್ಯಾಯಾಮ, ಆಟ, ಊಟ ಮತ್ತು ಹವ್ಯಕರೊಡನೆ ವಿರಾಮದ ದಿನ ಎಂಬ ವಿಭಿನ್ನ ಥೀಮ್ ಈ ಆಚರಣೆಗೆ ವಿಶಿಷ್ಟ ಛಾಯೆಯನ್ನು ನೀಡಿತು. ಕಾರ್ಯಕ್ರಮವು ಬೆಳಗ್ಗೆ 10 ಗಂಟೆಗೆ ಆರಂಭವಾಗಿ ಅಧ್ಯಕ್ಷರ ಸ್ವಾಗತ, ಮುಖ್ಯ ಅತಿಥಿಯ ಪರಿಚಯ, ಧ್ವಜಾರೋಹಣ, ಯುವಕರಿಂದ ರಾಷ್ಟ್ರಗೀತೆ ಗಾನ ಮತ್ತು ಭಾಷಣಗಳು ನಡೆಯಿತು. ಮಕ್ಕಳಿಂದ ನಡೆದ ಕೇಕ್ ಕಟಿಂಗ್ ನಂತರ ನವೀನ್ ಹೆಗ್ಡೆ ಅವರ ನೇತೃತ್ವದಲ್ಲಿ ನಡೆದ ಯಕ್ಷ ಜುಂಬಾ ಕಾರ್ಯಕ್ರಮ ಎಲ್ಲರ ಮನಸ್ಸನ್ನ ಗೆದ್ದಿತು. ಈ ವಿಶಿಷ್ಟ ನೃತ್ಯ ಎಲ್ಲರಿಗೂ ಹೊಸ ಅನುಭವವನ್ನು ನೀಡಿದ್ದು, ಎಲ್ಲರೂ ಸಂತೋಷದಿಂದ ಭಾಗವಹಿಸಿದರು. ನಂತರ ಮಕ್ಕಳಿಗೆ ಮತ್ತು ವಯಸ್ಕರಿಗೆ ವಿವಿಧ ಆಟಗಳು ಜರುಗಿದವು. ಪಾಲ್ಗೊಂಡ ಎಲ್ಲರೂ ಕೆಂಪು ಅಥವಾ ಬಿಳಿ ಬಣ್ಣದ ಉಡುಪು ಧರಿಸಿದ್ದು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ನೀಡಿತು. ಸಂಗೀತ ಭಾರತಿ ಇಂಡಿಯನ್ ಕ್ಲಾಸಿಕಲ್ ಮ್ಯೂಸಿಕ್ ಮತ್ತು ಆರ್ಆರ್ಎವಿಪಿ ಟೆಕ್ ಸಹಯೋಗದಲ್ಲಿ ಟೊರೊಂಟೊದಲ್ಲಿ ಜುಲೈ 6, 2025ರಂದು ಸಂಗೀತ ಸಂಧ್ಯಾ ಹೆಸರಿನ ಹಿಂದೂಸ್ತಾನಿ ಗಾಯನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎಸ್ವಿಬಿಎಫ್ ಕಲ್ಚರಲ್ ಸೆಂಟರ್ನಲ್ಲಿ ಆಯೋಜಿಸಲಾಯಿತು. ಸಂಗೀತ ಪ್ರೇಮಿಗಳು ಮತ್ತು ಸಮುದಾಯದ ಸದಸ್ಯರಿಂದ ಭರ್ಜರಿ ಸ್ಪಂದನೆ ದೊರಕಿತು. ಅಮೆರಿಕಾದಿಂದ ಆಗಮಿಸಿದ್ದ ಪ್ರಸಿದ್ಧ ಹಿಂದೂಸ್ತಾನಿ ಶ್ರೇಣಿಯ ಗಾಯಕಿ ಶ್ರೀಮತಿ ರಮ್ಯಾ ಭಟ್ ಅವರ ಸೌಮ್ಯ ಹಾಗೂ ಶ್ರುತಿಯುತ ಗಾಯನ ಪ್ರೇಕ್ಷಕರ ಮನಸ್ಸನ್ನ ಮುದಗೊಳಿಸಿತು. ಜೊತೆಗೆ ವಿಂದ್ಯಾ ಪೈ ತನ್ನ ಗಾಯನದ ಮೂಲಕ ಎಲ್ಲರ ಗಮನ ಸೆಳೆದರು. ಸಂಗೀತದಲ್ಲಿ ಗಾಯನದ ಜೊತೆಗೆ ಶ್ರೀ ರಿಗ್ವೇದ್ ದೇಶಪಾಂಡೆ ಇವರ ತಬಲಾ ಮತ್ತು ಶ್ರೀ ಕಿಶನ್ ಪ್ರಭು ಇವರ ಹಾರ್ಮೋನಿಯಂ ಜೊತೆಯಾಗಿ ನೀಡಿದ ಸಂಗೀತ ಸಮನ್ವಯ ಪ್ರೇಕ್ಷಕರಿಗೆ ಆನಂದವನ್ನು ನೀಡಿತು. ಸಂಗೀತ್ ಭಾರತಿ ಮತ್ತು ಆರ್ಆರ್ಎವಿಪಿ ಟೆಕ್ ಸಂಸ್ಥೆಗಳ ಸಂಘಟನಾ ಶಕ್ತಿಯೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದ್ದು, ಭಾರತೀಯ ಶಾಸ್ತ್ರೀಯ ಸಂಗೀತದ ಸೌಂದರ್ಯವನ್ನು ಟೊರೊಂಟೊ ಸಮುದಾಯಕ್ಕೆ ಪರಿಚಯಿಸುವಲ್ಲಿ ಮಹತ್ವಪೂರ್ಣ ಪಾತ್ರವಹಿಸಿತು.
ಒಂಟಾರಿಯೋ ಇಮಿಗ್ರೆಂಟ್ ನಾಮಿನಿ ಪ್ರೋಗ್ರಾಂಗೆ ಹೊಸ ಬದಲಾವಣೆಗಳನ್ನು ಘೋಷಿಸಲಾಗಿದೆ. ಜುಲೈ 2, 2025ರಿಂದ ಉದ್ಯೋಗದಾತ ಪೋರ್ಟಲ್ ಅನ್ನು ಬಿಡುಗಡೆ ಮಾಡಲಾಗುತ್ತಿದೆ. ಫೆಡರಲ್ ಸರ್ಕಾರವು ಪಿಎನ್ಪಿ ಡ್ರಾಗಳನ್ನು ಶೇಕಡ 50ರಷ್ಟು ಕಡಿಮೆ ಮಾಡಿದೆ. ಹಾಗಾಗಿ ಪ್ರಕ್ರಿಯೆ ಸಮಯ ದೀರ್ಘವಾಗಲಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಜೂನ್ 16, 2025ರಂದು ಅಲ್ಬರ್ಟಾದ ಕ್ಯಾನನಾಸ್ಕಿಸ್ನಲ್ಲಿ ನಡೆದ G7 ಶೃಂಗಸಭೆಯಲ್ಲಿ ಭಾಗವಹಿಸಲು ಕೆನಡಾಗೆ ಆಗಮಿಸಿದರು. ದಶಕದ ನಂತರ ಅವರು ಕೆನಡಾಗೆ ನೀಡಿದ ಮೊದಲ ಭೇಟಿ ಇದಾಗಿದ್ದು, ಇಂಧನ ಭದ್ರತೆ, ತಂತ್ರಜ್ಞಾನ, ಎಐ, ಭಯೋತ್ಪಾದನೆ ವಿರುದ್ಧದ ಹೋರಾಟ ಸೇರಿದಂತೆ ನಿರ್ಣಾಯಕ ಜಾಗತಿಕ ವಿಷಯಗಳ ಬಗ್ಗೆ ವಿಶ್ವ ನಾಯಕರೊಂದಿಗೆ ಚರ್ಚೆ ನಡೆಸಿದರು. ಜೂನ್ 15ರಂದು Guelph and District Multi Cultural Festival Guelph ನಗರದ ರಿವರ್ಸೈಡ್ ಪಾರ್ಕ್ನಲ್ಲಿ ನಡೆಯಿತು. ಇದು ಶ್ರೀಮಂತ ಪರಂಪರೆ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಆಚರಿಸಿತು. ಶ್ರೇಷ್ಠ ಮಟ್ಟದ ಸಂಗೀತ, ನೃತ್ಯ, ನಾಟಕ ಪ್ರದರ್ಶನಗಳು ಹಾಗೂ ಸವಿಯಾದ ಆಹಾರ ಜನರ ಮನಸ್ಸಿಗೆ ಸಂತೋಷವನ್ನು ನೀಡಿತು. ಜುಲೈ 1, 2025ರಂದು 158ನೇ canada ದಿನಾಚರಣೆಯನ್ನು ದೇಶದಾದ್ಯಂತ ಜನರು ಅದ್ದೂರಿಯಾಗಿ ಆಚರಿಸಿದರು. ಆಟವಾದ ಲೆಬ್ರೆಟನ್ ಫ್ಲಾಟ್ಸ್ ಪಾರ್ಕ್ನಲ್ಲಿ ಪ್ರಧಾನಮಂತ್ರಿ ಮಾರ್ಕ್ ಕಾರ್ನಿ ಮತ್ತು ಗವರ್ನರ್ ಜನರಲ್ ಮೇರಿ ಸೈಮನ್ ಅವರು ಜನರನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಈ ಸಂದರ್ಭವು canada ಧ್ವಜದ 60ನೇ ವಾರ್ಷಿಕೋತ್ಸವ ಮತ್ತು ಓ canada ರಾಷ್ಟ್ರಗೀತೆಯ 45ನೇ ವಾರ್ಷಿಕೋತ್ಸವವನ್ನು ಗುರುತಿಸಿತು. ಟೊರೊಂಟೊದಲ್ಲಿ ನೇತನ್ ಫಿಲಿಪ್ಸ್ ಸ್ಕ್ವೇರ್ ಲೈವ್ ಸಂಗೀತದಿಂದ ತುಂಬಿತ್ತು ಮತ್ತು ಆಶ್ ಬ್ರಿಡ್ಜ್ ಬೇ ಪಾರ್ಕ್ ಮತ್ತು ಮೆಲ್ ಲಾಸ್ಮನ್ ಸ್ಕ್ವೇರ್ನಂತಹ ವಿವಿಧ ಸ್ಥಳಗಳಲ್ಲಿ ಪಟಾಕಿಗಳು ಆಕಾಶವನ್ನು ಬೆಳಗಿದವು. ಒಟ್ಟಾರೆಯಾಗಿ ಇದು ರಾಷ್ಟ್ರೀಯ ಹೆಮ್ಮೆ ಮತ್ತು ಏಕತೆಯನ್ನು ಪ್ರತಿಬಿಂಬಿಸಿದವು. ನಾನು PrajNA Jain. ಉತ್ತರ ಅಮೆರಿಕಾದ ತಾಜಾ ಸುದ್ದಿಗಾಗಿ Namma Toronto ಚಾನೆಲ್ ಅನ್ನು ಫಾಲೋ ಮಾಡಿ. ಧನ್ಯವಾದಗಳು.